Kaveri Putra, hi brother, ಊಟ ಆಯ್ತಾ? ಬ್ಲೂ ಲೈಕಾ? Thank you like ಮಾಡಿದ್ದಕ್ಕೆ. ಏನು ಮಾಡತ್ತೀರಿ ಬ್ರದರ್? ಇಲ್ಲ ಸಿಸ್ಟರ್, ನಿಮ್ಮದು? ನಮ್ದು ಆಯ್ತು ಬ್ರೋ ಊಟ. ಚಾನಲ್ ಇದೆಯಾ? ಯಾರ್ದು? ನಿಮ್ಮ ಚಾನಲ್ SUBSCRIBE ಮಾಡಿದ್ದೀನಲ್ಲ ನಾನು. ಡ್ರೈವಿಂಗ್ ಮಾಡತ್ತೀರಿ? ಡ್ರೈವಿಂಗ್ ಕೆಲಸ ಮಾಡ್ತೀರೇನ್ರಿ ನೀವು?
Mahendra Gowda hi hi ಅಣ್ಣ. ಹೆಂಗಂದಿ ಹೆಂಗದಿರಿ ಮಹೇಂದ್ರಣ್ಣ? ಎಲ್ಲಿಂದ ಕಮೆಂಟ್ ಹಾಕತ್ತೀರಿ? ನಮಸ್ಕಾರ ಹೊಸಬ್ರು ಮತ್ತು ಯಾರ್ಯಾರು ಜಾಯಿನ್ ಆಗತ್ತೀರಿ, ಕಮೆಂಟ್ ಹಾಕ್ರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಕಾವೇರಿ ಪುತ್ರ, ಹೌದು ಸಿಸ್ಟರ್. ನೀವು ನಾವೇನು ಮಾಡೋದು ಬ್ರದರ್, ನಾವು ನೋಡಿ ಮನೆಯಲ್ಲೇ ಇರೋದು, house wife. Deepak Mannur hi Deepak ಅಣ್ಣವ್ರೇ, ಹೆಂಗದಿರಿ? ನಮಸ್ಕಾರ. ಯಾರ್ಯಾರು ಲೈವ್ಗೆ ಬಂದಿದ್ದೀರಿ ಅವರೆಲ್ಲರೂ ಕಮೆಂಟ್ ಹಾಕ್ರಿ. ಯಾರ್ಯಾರು ಎಲ್ಲೆಲ್ಲಿಂದ ನಮ್ಮ ಲೈವ್ ನೋಡತ್ತೀರಿ ಅಂತ ಹೇಳ್ರಿ. ಮತ್ತು ಕಮೆಂಟ್ ಹಾಕತ್ತಿರೋ ಎಲ್ಲ ಅಣ್ಣಂದಿರು ಹೆಂಗದಿರಿ, ಆರಾಮದಿರಿಲ್ಲೋ? ಊಟ ಆಯ್ತಾ ನಿಮ್ಮದು? ಟಿಪ್ಪು ಹಾಯ್ ಅಕ್ಕ. ಹಲೋ ಟಿಪ್ಪು ಅವರೇ. ಟಿಪ್ಪುನಾ ತಿಪ್ಪುನಾ, ಸಾರಿ. ಹೆಂಗದಿರಿ ಬ್ರದರ್, ಆರಾಮ? ಎಲ್ಲಿಂದ ಕಮೆಂಟ್ ಹಾಕತ್ತೀರಿ? ಚಿತ್ರದುರ್ಗನಾ? ಓಕೆ ಓಕೆ ಬ್ರದರ್, ಹೆಂಗದಿರಿ, ಆರಾಮ? ಡೈಲಿ ವಾಲಿಬಾಲ್ ಲೈವ್ ವಿಡಿಯೋ ಇರುತ್ತೆ, ಸಪೋರ್ಟ್ ಮಾಡಿ ಆರು ಮೂವತ್ತು ಟು ಎಂಟು ಎ ಎಮ್ಗೆ. ಓಕೆ ಬ್ರದರ್, ನೋಡ್ತೀನಿ, ಸಪೋರ್ಟ್ ಮಾಡ್ತೀನಿ, ಓಕೆನಾ? ಡೈಲಿ ಆರು ಮೂವತ್ತಕ್ಕ, ಓಕೆ. ಮಾರ್ನಿಂಗಾ? ಮಂಡ್ಯ, ಓಕೆ ಬ್ರದರ್, ಮಂಡ್ಯನ ನಿಮ್ಮದು? ಹಾಂ, ಹೇಳಿದಿರಲ್ಲ last time. Easy tech Kannada hi easy tech Kannada ಅವರೇ, ಹೆಂಗದಿರಿ?
ಹಲೋ, ದಯವಿಟ್ಟು ಎಲ್ಲರೂ ಚಾನಲ್ SUBSCRIBE ಮಾಡಿರಿ. ಸೂಪರ್, ನೀವು ಹೇಗಿದ್ದೀರಾ? ನಾವು ಆರಾಮದು ನೋಡ್ರಿ. ಈಜಿ ಟೆಕ್ ಅವರೇ. ಊಟ ಆಯಿತು, ನಮ್ಮದು ಊಟ ಆಯಿತು. ನಿಮ್ಮದು ಊಟ ಆಯಿತಾ? ನಮ್ಮದು ಬೆಳಗಾವಿ ಬ್ರದರ್. ನಿಮ್ಮ ಹೆಸರೇನು ಈಜಿ ಟೆಕ್ ಅವರೇ? Like done, thank you thank you. Kaveri Putra brother, ನಮ್ಮೂರು ಬೆಳಗಾವಿ, ನಾವು ಬೆಳಗಾವಿಯವರು. Thank you like ಮಾಡಿದ್ದಕ್ಕೆ ಈಜಿ ಟೆಕ್ ಅವರೇ. Kiran, okay okay brother. Kiran nice name. Blue ಕೊಡಿ, support me all. Sorry brother, ನನಗೆ ಬ್ಲೂ ಕೊಡೋದಕ್ಕೆ ಬರಲ್ಲ. ನಮ್ಮದು ಶಿವಮೊಗ್ಗ ಸಾಗರ. ಸಾಗರದಿಂದನಾ? Okay brother. Hello hi, ಮತ್ತೆ ಯಾರ್ಯಾರು ಲೈವ್ ವಿಡಿಯೋ ನೋಡತ್ತೀರಿ? ಎಲ್ಲರೂ ಕಮೆಂಟ್ ಹಾಕ್ರಿ. ಬೆಳಗಾವಿ ಕುಂದ. ಹಾಂ ಬ್ರದರ್, ನಾವು ಕುಂದಾನಗರಿ ಬೆಳಗಾವಿಯವರು. ಹಲೋ ನಮಸ್ಕಾರ ಎಲ್ಲರಿಗೂ. ಮತ್ತೆ ಯಾರ್ಯಾರು ಅದಿರಿ ಲೈವ್ ವಿಡಿಯೋ ನೋಡತ್ತೀರಿ? ಎಲ್ಲರೂ ಕಮೆಂಟ್ ಹಾಕ್ರಿ. ನಮ್ಮ ವಿಡಿಯೋ ಎಲ್ಲೆಲ್ಲಿ ರೀಚ್ ಆಗತೈತಿ, ಯಾರ್ಯಾರು ನೋಡತ್ತೀರಿ ಅಂತ ನನಗೂ ಗೊತ್ತಾಗ್ತೈತಿ. ಹಂಗೆ ಎಲ್ಲರೂ ಸಪೋರ್ಟ್ ಮಾಡಿರಿ.
ಹಲೋ, ಯಾರಿದ್ದೀರಾ? ಲೈವ್ ವಿಡಿಯೋ ಯಾರು ನೋಡತ್ತೀರಿ? ದಯವಿಟ್ಟು ಕಮೆಂಟ್ ಹಾಕ್ರಿ. ಯಾರು ನೋಡಾತಿ ಅಂತ ನೋಡತ್ತೀರಿ ಅಂತ ನನಗೆ ಹಂಗೆ ಗೊತ್ತಾಗೋದಿಲ್ಲ. ಅದಕ್ಕೆ ಯಾರು ನೋಡಾತೀರಿ ಅಂತ ತಿಳಿಬೇಕಂದ್ರೆ ದಯವಿಟ್ಟು ಕಮೆಂಟ್ ಹಾಕ್ರಿ ಎಲ್ಲರೂ. ಮತ್ತು ಹೊಸಬ್ರು ಯಾರ್ಯಾರು ನೋಡಾತೀರಿ, ಸಪೋರ್ಟ್ ಮಾಡಿರಿ ದಯವಿಟ್ಟು ಎಲ್ಲರೂ ನಮ್ಗೆ. ಡಾಲ್ಫ್ರೆಡ್ ಗಾಮ, ಹಾಯ್ ಬ್ರದರ್ ಡಾಲ್ಫ್ರೆಡ್ ಗಾಮ, ಎಲ್ಲಿಂದ ಕಮೆಂಟ್ ಹಾಕತ್ತೀರಿ ಬ್ರದರ್? ಹಲೋ, ಯಾರ್ಯಾರು ಅದಿರಿ ಲೈವ್ದಾಗ? ಬರ್ರಿ ಮಾತಾಡೋನು. ಹಲೋ, ಮೂರು ಜನ ವಿಡಿಯೋ ನೋಡತ್ತೀರಿ, ಒಬ್ರಾದ್ರೂ ಕಮೆಂಟ್ ಹಾಕ್ರಿ ಯಾರು ನೋಡತ್ತೀರಿ ಅಂತ.
ಹಲೋ, ಯಾರ್ಯಾರು ಯೂಟ್ಯೂಬ್ ಚಾನೆಲ್ ನೋಡತ್ತೀರಿ? ಬರ್ರಿ ದಯವಿಟ್ಟು ಎಲ್ಲರೂ ಲೈವ್ ವಿಡಿಯೋ ನೋಡಕ. ಹಲೋ ಹಲೋ, ನಮಸ್ಕಾರ. ಯಾರು ನೋಡತ್ತೀರಿ ವಿಡಿಯೋ? ಲೈವ್ ಲೈವ್ ವಿಡಿಯೋ ಯಾರು ನೋಡತ್ತೀರಿ? ಕಮೆಂಟ್ ಹಾಕ್ರಿ ಬೇಗ ಬೇಗ, ಯಾರು ವಿಡಿಯೋ ನೋಡತ್ತೀರಂತ. ಹಂಗೆ ಲೈಕ್ ಕೊಡ್ರಿ. ಹಲೋ ಹಲೋ ಎವ್ರಿವನ್, comment ಮಾಡಿರಿ. ಲೈವ್ ವಿಡಿಯೋ ನೋಡಾಕತ್ತಿರೋ ಎಲ್ಲರಿಗೂ ರಿಕ್ವೆಸ್ಟ್ ಮಾಡತ್ತೀನಿ, ಕಮೆಂಟ್ ಹಾಕ್ರಿ, ಹಂಗೆ ಚಾನಲ್ SUBSCRIBE ಮಾಡಿರಿ, ಲೈಕ್ ಮಾಡಿರಿ. Hello friends, ಯಾರ್ಯಾರು ನೋಡತ್ತೀರಿ ನಮ್ಮ ಲೈವ್ ವಿಡಿಯೋ? ದಯವಿಟ್ಟು ಯಾರು ನೋಡತ್ತೀರಿ ಅಂತ ಕಮೆಂಟ್ ಹಾಕ್ರಿ.
Okay, bye bye friends, good night ಎಲ್ಲರಿಗೂ. ಇಲ್ಲಿವರೆಗೂ ಯಾರ್ಯಾರು ಲೈವ್ ವಿಡಿಯೋ ನೋಡಿರಿ, ಯಾರ್ಯಾರು ನಮ್ಮ ಜೊತೆ ಚಾಟ್ ಮಾಡಿದಿರಿ ಮತ್ತು ಯಾರು ಲೈಕ್ ಇದ್ದೀರಿ, ಯಾರು ಸಬ್ಸ್ಕ್ರೈಬ್ ಅವ್ರಿಗೆಲ್ಲ ಧನ್ಯವಾದಗಳು. Good night, bye bye, take care ಎಲ್ಲರಿಗೂ.